ಆ ಬಿಗ್ ಬಾಸ್ ನಾವ ನೋಡಿಲ್ಲ ಅದನ್ನ ಮುಂಚೆ. ಏನೋ ಹನುಮಂತ ಅದನಂತ ಎಲ್ಲರೂ ಇಲ್ಲಿ ಹೊಂಟು ಬಿಟ್ರದು ಉತ್ತರ ಕರ್ನಾಟಕದ. ಹಿಂಗಾಗಿ ಬಿಗ್ ಬಾಸ್ ನೋಡಕತ್ತೇವ್ರಿ. ಸುದೀಪ್ ಸಾಹೇಬ್ರು ನಿನಗೆ ಹೋಟ್ ಹಾಕಿದ್ರೆ ನಾವು ನಮ್ಮ ಹತ್ರ ಐತಿ, ನಾನು ಮನಸ್ಸು ಮಾಡಿದ್ರೆ ನಿನ್ನ ಹೊರಗೆ ಹಾಕ್ಬೋದು ಅಂತಂದೇನೋ ನಾವು ಮಾತಾಡ್ರಂತ. ಅದು ತಪ್ಪದು. ಹೋಟ್ ಹಾಕಿದ್ರೆ ಯಾಕೆ ಹೋಟ್ ಹಾಕಿದ್ರೆ ಯಾರು ಆರಿಸಿ ಬರ್ತಾರೆ ಅವ್ರನ್ನ ತೊಗೋಬೇಕು ಅಂಥದ್ದು. ಹಿಂಗೆ ಯಾಕೆ ಮಾತಾಡ್ತೀರಿ ಸುದೀಪ್ ಸರ್? ಆಮೇಲೆ ಕಾಂಚಾಲಿ ಏನೇನೋ ಪಾಂಚಾಲಿ ಏನೇನೋ ಸುಡುಗಾಡು ಕೆಟ್ಟ ಶಬ್ದ ಮಾತಾಡಬಾರ್ದು. ಯಾಕೆ ಮಾತಾಡ್ಬೇಕು? ನೀವು ಒಳ್ಳೆಯರು ಸುದೀಪ್ ಸಾಹೇಬ್ರ, ಅಂಥವೆಲ್ಲ ಮಾತಾಡಬಾರ್ದು. ಈಗ ಕೇಂದ್ರದ ಲೋಕಸಭಾ ಎಲೆಕ್ಷನ್, ವಿಧಾನಸಭಾ ಎಲೆಕ್ಷನ್, ಕೆಲವೊಂದು ಎಲೆಕ್ಷನ್ ಬರ್ತಾವೆ. ಓಟ್ ಹಾಕಿದ ಮ್ಯಾಗ ಯಾರು ಹೆಚ್ಚಿಗೆ ಓಟ್ ಬಿದ್ದಿರ್ತಾವ ಅವ್ರು ಆರ್ಸಿ ಬಂದ ಬರ್ತಾರೆ. ಆ ಥರ ನೀವು ಒಂದು ಮಾಡ್ಕೊಂಡ್ರಿ. ಅದನ್ನ ಬಿಟ್ರೆ ನೀವು ಏನೇನೋ ಒಂದು ಓಟ್ ಹಾಕಿದ್ರು, ಜನ ಓಟ್ ಹಾಕಿದ್ರು ನನ್ನ ಹತ್ರ ಐತಿ, ನಾನು ನಿನ್ನ ಹೊರಗೆ ಹಾಕ್ಬೋದು ಅಂತ ಮಾತಾಡೋದು ತಪ್ಪದು. ಮಾತಾಡಬಾರ್ದು ಸಾಹೇಬ್ರೆ, ನಿಮಗೆ ಗೊತ್ತಾಗೋದಲ್ವ? ಹಂಗೆ ರಾಜರ ಆಡಳಿತೇನಿದು? ರಾಜರ ಹಿಂದೆ ರಾಜರು ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಡೆಯೋದು. ಈಗಿಂದು ರಾಜರ ಆಡಳಿತೇನು? ಹಂಗಿದ್ರೆ ನೀವು ಯಾಕೆ ಹನುಮಂತನ ತೊಗೊಂಡ್ರಿ? ಮುಂಚೆ ಅದು ಯಾವ್ದೋ ವಕೀಲರಿದ್ರು, ಅವ್ರನ್ನ ತಗೊಂಡು ಮುಗಿಸ್ಬೇಕತ್ತ ಆಟನ. ಯಾವ್ದ ನಡ ವಕೀಲರು ಹೋದ್ಮೇಲೆ ನಡ ಸೆಂಟರ್ನಾಗ ತಂದು ಹನುಮಂತಗೆ ಪಾಪ ಗೊತ್ತಿಲ್ಲದ ಸುದ್ದಿ ಹಬ್ಬಿಸಿ ಈಗ ಈ ಥರ ಮಾತಾಡ್ತೇವೆ ಅಂದ್ರೆ ನಮಗೆಲ್ಲ ಭಾಳ ಮನ್ಸಿಗೆ ನೋವು ಆಕತಿ. ಇಂಥದ್ದು ಮಾಡಬಾರ್ದು. ಯಾಕಂದ್ರೆ ಪ್ರಜಾಪ್ರಭುತ್ವ ಇದು. ಓಟ್ ಹಾಕಿದ್ರೆ ಆರ್ಸಿ ಬರ್ತಾರೆ ಯಾರಾದ್ರೂ. ಮತ್ತೆ ಇವ್ನಿಗೆ ಓಟ್ ಹಾಕಿ ಓಟ್ ಬಿದ್ರೆ ಆರ್ಸಿ ಬಂದ ಬರ್ತಾನೆ. ಅದನ್ನ ಯಾಕೆ ನೀವು ಹೊರಗೆ ಹಾಕ್ತೀವಿ ಹೊರಗೆ ಹಾಕ್ತೇವೆ ಅಂದ್ರೆ ಏನು ರಾಜರ ಆಡಳಿತೇನು ಇದು? ಅಲ್ಲ. ದಯವಿಟ್ಟು ತಿಳ್ಕರಿ, ಇದು ಪ್ರಜಾಪ್ರಭುತ್ವ, ಎಲ್ಲರಿಗೂ ಹಕ್ಕೈತಿ. ಉತ್ತರ ಕರ್ನಾಟಕ ಜನಕ್ಕೆ ಹಿಂಗಾಗಿ ಬೇಸರಗೈತಿ. ಈ ಉತ್ತರ ಕರ್ನಾಟಕದಾಗ ಮುಂಚೆ ತಗೊಂತಾರ, ತಗೊಂಡಾಗ ಆಮೇಲೆ ಸ್ವಲ್ಪ ದಿವ್ಸ ಓಡಿಸ್ಕೊಂತಾರ, ಓಡಿಸ್ಕೊಂತ ಮುಗಿಯೋ ಟೈಮ್ನಾಗ ಏನಾಗ್ಬಿಡ್ತಾರ, ಹೊರಗೆ ದಬ್ಬಿಡ್ತಾರ. ದಯವಿಟ್ಟು ಹಂಗೆ ಮಾಡಬೇಡ್ರಿ. ಯಾರಿಗೆ ಓಟ್ ಜಾಸ್ತಿ ಬೀಳ್ತಾವ ಅವ್ರಿಗೆ ಕೊಡ್ರಿಲ್ಲ, ನಿಮ್ಮನ್ನೇನು ಬೇಡ ಅಂತವೆ ನಾವು. ಓಟ್ ಹಾಕ್ಲಿಲ್ದಂಗೆ ಮಾಡೋದಾಗಿದ್ರೆ ನೀವು ಅವರ ಸಿನಿಮಾ ನಟಿಯರನ್ನ ಅವ್ರನ್ನ ಮಾಡ್ಕೊಂಬಿಟ್ಟಿದ್ರೆ ನಡೆದು ಹೋಗ್ತತ್ತಲ್ಲ. ಈ ಹನುಮಂತನ ಯಾಕೆ ತೊಗೊಂಡ್ರಿ? ತಗೋಬಾರ್ದತ್ತದು. ಈಗ ನಡ ಬಂದ ಟೈಮ್ನಾಗ ಓಟ್ ಜಾಸ್ತಿ ಬಿದ್ದರೆ ಹನುಮಂತ ಆರಿಸಿ ಬರ್ತಾನ. ನೀವು ಅದನ್ನ ನಾನಾ ಅದನ್ನ ತೆಗಿತೇನೆ ಅಂದ್ರೆ ಅದು ತಪ್ಪಲ್ವಾ? ಅದಕ್ಕೆ ದಯವಿಟ್ಟು ಹನುಮಂತಪ್ಪಗೆ ಓಟ್ ಏನು ಬೀಳ್ತಾವೋ ಅದ್ರ ಪ್ರಕಾರ ಆರಿಸಿ ತರಬೇಕು. ತರಲಿಲ್ಲ ಮತ್ತು ನೀವೇ ಮಾಡ್ತೇವೆ ಅಂದ್ರೆ ಉತ್ತರ ಕರ್ನಾಟಕದ ಜನ ಭಾಳ ಸಿಟ್ಟಿಗೆ ಹೇಳ್ತಾರೆ. ಇದನ್ನ ವಿಚಾರ ಮಾಡಿರಿ. ನೀವು ತಿಳಿದಾರಿದ್ರಿ, ನಿಮ್ಮಂಥ ತಿಳಿದಾರ ಯಾರೂ ಇಲ್ಲ. ಭಾಳ ವಿದ್ಯಾವಂತರು, ತಿಳಿದವರು ಎಲ್ಲರೂ ಎಲ್ಲದನ್ನು ನೋಡಿ ವಿಚಾರ ಮಾಡಿರಿ ಸಾಹೇಬ್ರ. ದಯವಿಟ್ಟು ಶಾಂತತೆಯಿಂದ ಬಿಗ್ ಬಾಸ್ ಮುಗಿಸ್ರಿ. ಪ್ರಜಾಪ್ರಭುತ್ವ, ಓಟ್ ಯಾರು ಜಾಸ್ತಿ ಬೀಳ್ತಾವು ಅವ್ರಿಗೆ ಅವ್ರನ್ನ ಆರಿಸ್ತಾರ್ರಿ. ಅದು ಪ್ರಜಾಪ್ರಭುತ್ವ, ಯಾರು ಓಟ್ ಜಾಸ್ತಿ ಬೀಳ್ತಾವೋ ಅವ್ರನ್ನ ಆರಿಸ್ತಿರ್ಬೇಕು.